ಪ್ರಜ್ವಲ್ ರೇವಣ್ಣನ ಕೇಸ್ ಬಂದ ಮೇಲೆ ದಳ ಫುಲ್ ಸೆಟ್ ಸೇರಿ ಹೋಗಿದೆ. ಈಗ ಪ್ರಜ್ವಲ್ ಈ ಥರ ಹೀನಾಯ ಕೃತ್ಯ ಮಾಡಿದಾನಲ್ಲ, ಅವನ ಬಗ್ಗೆ ಒಬ್ಬರಾರು BJPಯವರು ಚಕರ ಎತ್ತಿದಾರ? ಮುಸ್ಲಿಮ್ಸರು ಯಾರು ಮಾಡಿದ್ರೆ ಮಾತ್ರ ಅವರು ಚಕರ. ದಳದವರು ಏನಾಗಿದೆ ಇವತ್ತು, ಅವ್ರ ಪರಿಸ್ಥಿತಿ ಎಲ್ಲೆಲ್ಲಿ ಹೋಗಿದೆ ಗೊತ್ತಿಲ್ಲ. ಅದರಲ್ಲೂ ಪ್ರಜ್ವಲ್ ರೇವಣ್ಣನ ಕೇಸ್ ಬಂದ ಮೇಲೆ ದಳ ಫುಲ್ ಸೆಟ್ ಸೇರಿ ಹೋಗಿದೆ ಈಗ, ಹೌದಾ? ಹಾಗಾಗಿ ಆ ಥರ ಏನು ವಾತಾವರಣ ಕಾಣ್ತಾ ಇಲ್ಲ.
ಏನು ಹೇಳ್ತೀರಿ ಸರ್ ಪ್ರಜ್ವಲ್ ಅವರ?
ಪ್ರಜ್ವಲ್ ಅಂತ ವ್ಯಕ್ತಿಗಳನ್ನು ಯಾರೇ ಇರಲಿ ಅಂಥ ನೀಚರನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಅವ್ರು ಜೈಲಿಗೆ ಕಳ್ಸೋದು ಒಳ್ಳೆಯದು. ಯಾಕಂದರೆ ಹೇಳ್ತಿದ್ರಲ್ಲ BJPಯವರು, ನೇಯ ಕೊಲೆ ಮಾಡಿದ ಮಾತ್ರ ಬಿಂಬಿಸ್ತಿದ್ರು. ಇವತ್ತು ಪ್ರಜ್ವಲ್ ಈ ಥರ ಹೀನಾಯ ಕೃತ್ಯ ಮಾಡಿದಾನಲ್ಲ, ಅವನ ಬಗ್ಗೆ ಒಬ್ಬರಾರು BJPಯವರು ಚಕರ ಎತ್ತಿದಾರಾ, ಮಾತಾಡಿದಾರಾ? ಏನು ಇಲ್ಲಲ್ಲ. ಹಾಗಾಗಿ ನೀಚತನ ತೋರಿಸ್ತತೆ. ಬೇಟಿ ಬಚಾವು ಅಂತ ಹೇಳ್ತಾರಲ್ಲ, ಇದೇ ಬೇಟಿ ಬಚಾವು ಅವ್ರದ್ದು. ಏನೂ ಇಲ್ಲ. ಮುಸ್ಲಿಮ್ಸರು ಯಾರು ಮಾಡಿದ್ರೆ ಮಾತ್ರ ಅವ್ರದ್ದು ಚಕರ, ಬಾಕಿಯವ್ರು ಯಾರೇ ಮಾಡಿದ್ರು ಅದಾಗಲ್ಲ. ಸೌಜನ್ಯ ಕೇಸ್ ಆಯಿತು ಧರ್ಮಸ್ಥಳದಲ್ಲಿ, ಒಬ್ಬರಾರು BJPಯವ್ರು ಮಾತಾಡಿದಾರಾ? ಅದಲ್ಲ, ಅವಳು ಮುಸ್ಲಿಮ್, ಅವಳು ಹಿಂದೂ ಅಲ್ವಾ? ನೇಯ ಮಾತ್ರ ಹಿಂದೂ. ಹಿಂದೂಗಳು ಕೊಲೆ ಮಾಡಿದ್ರೆ ಮಾತಿಲ್ಲ, ಮುಸ್ಲಿಮ್ಸರು ಕೊಲೆ ಮಾಡಿದ್ರೆ ಮಾತ್ರ ಅವ್ರ ಪ್ರತಿಬಿಂಬ ಅಷ್ಟೇ. ನಾಚಿಕೆ ಆಗ್ಬೇಕು.
ದೇವೇಗೌಡರು ಪಕ್ಷದಿಂದ ಪ್ರಜ್ವಲ್ ಅವ್ರನ್ನ ಉಚ್ಚಾಟನೆ ಮಾಡ್ತಿದ್ದಾರೆ ಅನ್ನೋ ಒಂದು ಸುದ್ದಿ.
ಎಲ್ಲ ಸುಮ್ಮನೆ ನಾಟಕವಲ್ಲ, ಯಾರು ಏನೂ ಮಾಡೋದಲ್ಲ. ದೇವೇಗೌಡರು ಮಾಡಲ್ಲ, ಕುಮಾರಸ್ವಾಮಿನೂ ಮಾಡಲ್ಲ, ಅವ್ರದ್ದೆಲ್ಲ ನಾಟಕ ಕಂಪನಿ, ಅದು ಏನೂ ಮಾಡಲ್ಲ ಅವರೆಲ್ಲ.
ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ ಸರ್, ಉಪ್ಪು ತಿಂದವ್ರು ನೀರು ಕುಡಿಬೇಕು ಅಂತ.
ಅದೇ ಹೇಳ್ತಾರೆ, ಮತ್ತೆ ಹೇಳಲೇಬೇಕಲ್ಲ, ಮತ್ತೆ ಇಲ್ಲ ಅನ್ನೋಕ್ಕಾಗತ್ತಾ, ಒಪ್ಕೊಳ್ಳೋಕ್ಕಾಗತ್ತಾ? ಯಾರು ಒಪ್ಕೊಳ್ಳೋ ಅಂಥ ಪ್ರಶ್ನೆ ಇಲ್ಲಲ್ಲ, ಅದಕ್ಕೆ ಅವ್ನು ಹೇಳಿರ್ತಾರೆ ಅವರು. ಅದಕ್ಕೆ ದಳದವರು ಏನಾಗಿದೆ ಇವತ್ತು, ಅವ್ರ ಪರಿಸ್ಥಿತಿ ಎಲ್ಲೆಲ್ಲಿ ಹೋಗಿದೆ ಗೊತ್ತಿಲ್ಲ. ಅದರಲ್ಲೂ ಪ್ರಜ್ವಲ್ ರೇವಣ್ಣನ ಕೇಸ್ ಬಂದ ಮೇಲೆ ದಳ ಫುಲ್ ಸೆಟ್ ಸೇರಿ ಹೋಗಿದೆ ಈಗ, ಹೌದಾ? ಹಾಗಾಗಿ ಆ ಥರ ಏನು ವಾತಾವರಣ ಕಾಣ್ತಾ ಇಲ್ಲ.
ಏನು ಹೇಳ್ತೀರಿ ಸರ್ ಪ್ರಜ್ವಲ್ ಅವರ?
ಪ್ರಜ್ವಲ್ ಅಂತ ವ್ಯಕ್ತಿಗಳನ್ನು ಯಾರೇ ಇರಲಿ ಅಂಥ ನೀಚರನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಅವ್ರು ಜೈಲಿಗೆ ಕಳ್ಸೋದು ಒಳ್ಳೆಯದು. ಯಾಕಂದರೆ ಹೇಳ್ತಿದ್ರಲ್ಲ BJPಯವರು, ನೇಯ ಕೊಲೆ ಮಾಡಿದ ಮಾತ್ರ ಬಿಂಬಿಸ್ತಿದ್ರು. ಇವತ್ತು ಪ್ರಜ್ವಲ್ ಈ ಥರ ಹೀನಾಯ ಕೃತ್ಯ ಮಾಡಿದಾನಲ್ಲ, ಅವನ ಬಗ್ಗೆ ಒಬ್ಬರಾರು BJPಯವರು ಚಕರ ಎತ್ತಿದಾರಾ, ಮಾತಾಡಿದಾರಾ? ಏನು ಇಲ್ಲಲ್ಲ. ಹಾಗಾಗಿ ನೀಚತನ ತೋರಿಸ್ತತೆ. ಬೇಟಿ ಬಚಾವು ಅಂತ ಹೇಳ್ತಾರಲ್ಲ, ಇದೇ ಬೇಟಿ ಬಚಾವು ಅವ್ರದ್ದು. ಏನೂ ಇಲ್ಲ. ಮುಸ್ಲಿಮ್ಸರು ಯಾರು ಮಾಡಿದ್ರೆ ಮಾತ್ರ ಅವ್ರದ್ದು ಚಕರ, ಬಾಕಿಯವ್ರು ಯಾರೇ ಮಾಡಿದ್ರು ಅದಾಗಲ್ಲ. ಸೌಜನ್ಯ ಕೇಸ್ ಆಯಿತು ಧರ್ಮಸ್ಥಳದಲ್ಲಿ, ಒಬ್ಬರಾರು BJPಯವ್ರು ಮಾತಾಡಿದಾರಾ? ಅದಲ್ಲ, ಅವಳು ಮುಸ್ಲಿಮ್, ಅವಳು ಹಿಂದೂ ಅಲ್ವಾ? ನೇಯ ಮಾತ್ರ ಹಿಂದೂ. ಹಿಂದೂಗಳು ಕೊಲೆ ಮಾಡಿದ್ರೆ ಮಾತಿಲ್ಲ, ಮುಸ್ಲಿಮ್ಸರು ಕೊಲೆ ಮಾಡಿದ್ರೆ ಮಾತ್ರ ಅವ್ರ ಪ್ರತಿಬಿಂಬ ಅಷ್ಟೇ. ನಾಚಿಕೆ ಆಗ್ಬೇಕು.
ದೇವೇಗೌಡರು ಪಕ್ಷದಿಂದ ಪ್ರಜ್ವಲ್ ಅವ್ರನ್ನ ಉಚ್ಚಾಟನೆ ಮಾಡ್ತಿದ್ದಾರೆ ಅನ್ನೋ ಒಂದು ಸುದ್ದಿ.
ಎಲ್ಲ ಸುಮ್ಮನೆ ನಾಟಕವಲ್ಲ, ಯಾರು ಏನೂ ಮಾಡೋದಲ್ಲ. ದೇವೇಗೌಡರು ಮಾಡಲ್ಲ, ಕುಮಾರಸ್ವಾಮಿನೂ ಮಾಡಲ್ಲ, ಅವ್ರದ್ದೆಲ್ಲ ನಾಟಕ ಕಂಪನಿ, ಅದು ಏನೂ ಮಾಡಲ್ಲ ಅವರೆಲ್ಲ.
ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ ಸರ್, ಉಪ್ಪು ತಿಂದವ್ರು ನೀರು ಕುಡಿಬೇಕು ಅಂತ.
ಅದೇ ಹೇಳ್ತಾರೆ, ಮತ್ತೆ ಹೇಳಲೇಬೇಕಲ್ಲ, ಮತ್ತೆ ಇಲ್ಲ ಅನ್ನೋಕ್ಕಾಗತ್ತಾ, ಒಪ್ಕೊಳ್ಳೋಕ್ಕಾಗತ್ತಾ? ಯಾರು ಒಪ್ಕೊಳ್ಳೋ ಅಂಥ ಪ್ರಶ್ನೆ ಇಲ್ಲಲ್ಲ, ಅದಕ್ಕೆ ಅವ್ನು ಹೇಳಿರ್ತಾರೆ ಅವರು. ಅದಕ್ಕೆ.